ಸ್ನೇಹಿತರೆ, ಅರಮನೆ ಮೈದಾನದಲ್ಲಿ ನಡೆಯುವ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ವಿವಿಧ ಮಳಿಗೆಗಳನ್ನು ನೋಡಬಹುದು. ರಾಸಾಯನಿಕ ರಹಿತ ಗೋ ಉತ್ಪನ್ನಗಳು ಸಹ ಯಾವುದೆಲ್ಲ ಸಿಗುತ್ತವೆ ಅನ್ನೋದನ್ನು ನೋಡೋಣ ಬನ್ನಿ.
ನೋಡಿ ಬಂಧುಗಳೇ, ಇದೊಂದು ವಿಶೇಷವಾಗಿ ಹೊಸದಾಗಿ ಸಂಶೋಧನೆ ಆದಂತಹ ಒಂದು ಗೋಜನ್ಯ ವಸ್ತುವಿನ ಮಾಡಿದಂತಹ ಒಂದು ಪ್ರಾಡಕ್ಟ್ ಅನ್ನು ತಮಗೆ ಪರಿಚಯ ಮಾಡ್ತಾ ಇದ್ವಿ. ಇದರ ಹೆಸರು ತಾಮ್ರಗೌರ ಅಂತ. ನಮ್ಮ ಮನೆ ಮನೆಗಳಲ್ಲಿ ಈಗ ವಿಶೇಷವಾಗಿ ನಮ್ಮ ಪಾತ್ರೆಗಳನ್ನು ತೊಳೆಯಲಿಕ್ಕೆ ಯಾವ್ಯಾವುದೋ ಕೆಮಿಕಲ್ ಯುಕ್ತ ಪದಾರ್ಥಗಳನ್ನು ಬಳಸ್ತೀವಿ. ಇದರ ಹೆಸರು ತಾಮ್ರಗೌರ. ಇದು ಆಕಳ ಬೆರಣಿಯನ್ನ ಪುಡಿ ಮಾಡಿ ಅದಕ್ಕೆ ಭಸ್ಮ, ತುಪ್ಪ ಇವೆಲ್ಲ ಸೇರಿಸಿ ಮಾಡಿದಂತ ಒಂದು ಉಪ್ಪು ಹುಳಿ ಸೇರಿಸಿ ಮಾಡಿದಂತ ಒಂದು ವಿಶೇಷವಾದಂತ ವಸ್ತು. ಬಹುಶಃ ಇಡೀ ಜಗತ್ತಿನಲ್ಲಿ ಇದು ಪ್ರಪ್ರಥಮವಾಗಿ ಶೋಧ ಆಗಿರ್ಬೇಕು. ಈ ತರ ಇದೆ. ನೀವು ಹೇಳ್ಬೋದು ಹುಣಸೆ ಹಣ್ಣು ಹಾಕಿ ಕೂಡ ಚೊಕ್ಕಾಗತ್ತೆ ಅಂತೇಳಿ, ಸ್ವಚ್ಛ ಆಗುತ್ತೆ ಅಂತ. ನಿಶ್ಚಿತವಾಗಿ ಆಗುತ್ತೆ. ಆದರೆ ಇದು 4-5 ದಿನ ಆದ್ರೂ ಕೂಡ ಕಪ್ಪಾಗೋದಿಲ್ಲ ವಾಪಸ್. ಅಷ್ಟೇ ಅಲ್ಲ, ಹಿತ್ತಾಳೆ, ಬೆಳ್ಳಿ, ಬಂಗಾರ ಎಲ್ಲದಕ್ಕೂ ಕೂಡ ಬರುತ್ತೆ. ನೋಡಿ, ಇದರಲ್ಲಿ ಯಾವುದೇ ವಿಷಕಾರಿಯಾದಂಥ ಪದಾರ್ಥ ಇಲ್ಲ. ಇದರಲ್ಲಿ ಅಕಸ್ಮಾತ್ ಪಾತ್ರೆ ತೊಳೆದ ಪಾತ್ರೆಯಲ್ಲಿ ಸ್ವಲ್ಪ ಪೌಡರ್ನ ಅಂಶ ಇದೆ ಅಂತ ಇಟ್ಕೊಳ್ಳೋಣ, ಅದರಲ್ಲಿ ಅಡುಗೆ ಮಾಡ್ತೀರಿ, ಏನೇನು ಅಪಾಯ ಇಲ್ಲ. ವಿಶೇಷವಾಗಿ ಇದು ಮಲೆನಾಡು ಗಿಡ್ಡ ಹಸುವಿನ ಸಗಣಿಯನ್ನು ಮಾಡೋದ್ರಿಂದ ಇದರಲ್ಲಿ ಒಂದು ಎಕ್ಸ್ಟ್ರಾ ಪವರ್ ಇರುತ್ತೆ, ವಾಸ್ತವಿಕವಾಗಿ ಇರುತ್ತೆ. ಪೇಟೆ ಮೇಲೆ ಇರುವ ಹಸುಗಳಿಗೂ ಗ್ರಾಮೀಣ ಪ್ರದೇಶದಲ್ಲಿ ಸಾಕಿ ಮೇಲಿಗೆ ಬಿಟ್ಟಂತಹ ಹಸುಗಳ ಇದಕ್ಕೂ ವ್ಯತ್ಯಾಸ ಇದೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು, ನಾವು ಪ್ರಚಾರ ಮಾಡ್ತಾ ಜನಜಾಗೃತಿ ಮಾಡುವಾಗ ಮೊದಲು ನೀವು ಇದನ್ನು ಮನೆಯಲ್ಲಿ ಬಳಕೆ ಮಾಡಿ, ಅದರ ಮನೆ ಮನೆಯಲ್ಲಿ ಉಪಯೋಗ ಆಗಲಿ, ಇಡೀ ಜಗತ್ತಿಗೆ ಇದು ಒಂದು ವ್ಯಾಪಿಸಲಿ ಅಂತ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ. ಯಾಕೆ ಮಾತೆಯರೇ ಮನೆಯಲ್ಲಿ ಇದು ಉಪಯೋಗಿಸೋದು. ಮತ್ತು ಇದು ತೊಳೆದ ನೀರು ಒಂದು ಗಿಡಕ್ಕೆ ಗೊಬ್ಬರ ಇದು, ತೊಳೆದ ಮೇಲೆ ವೇಸ್ಟ್ ಮಾಡಬೇಡಿ. ಮತ್ತು ನೀವು ಭೂಮಿಗೆ ಒಂದು ಒಳ್ಳೆ ಅಮೃತವನ್ನು ಕೊಡ್ತೀರಿ. ಕೆಮಿಕಲ್ ಆದರೆ ಭೂಮಿಗೆ ವಿಷ ಕೊಡ್ತೀರಿ.
ಹೀಗೆ ರಾಸಾಯನಿಕ ರಹಿತ ಗೋ ಉತ್ಪನ್ನಗಳನ್ನು ನೀವು ಅರಮನೆ ಮೈದಾನದಲ್ಲಿ ಕೊಂಡುಕೊಳ್ಳಬಹುದು. ಅವು ಯಾವೆಲ್ಲ ಇವೆ ಅನ್ನೋದನ್ನು ಇನ್ನೊಮ್ಮೆ ಅವುಗಳ ಮಾಹಿತಿಯನ್ನು ನೋಡೋಣ ಬನ್ನಿ.
ಇವೆಲ್ಲವೂ ಮಲೆನಾಡು ಗಿಡ್ಡ ಪ್ರಜಾತಿಯ ಹಸುಗಳು. ನಿತ್ಯ ಸುಮಾರು 8 ಗಂಟೆ ಕಾಡಿನಲ್ಲಿ ಮೆಂದು ಬರ್ತವೆ ಇವೆಲ್ಲ. ಇದು ಪ್ರಧಾನ ಧೂಪ, 4 ಗಂಟೆ ಉರಿತದೆ. ಫ್ಯಾನ್ ಹಾಕದೇನೆ, ಫ್ಯಾನ್ ಹಾಕಬಾರ್ದು. ಇದಕ್ಕೆ 250 ರೂಪಾಯಿ ಬೆಲೆ ಇದೆ. ವಿಶೇಷವಾದಂತಹ ಆಯುರ್ವೇದ ದ್ರವ್ಯಗಳನ್ನು ಉಪಯೋಗಿಸಿ ತಯಾರು ಮಾಡಿದ್ದು ಇದು. ತುಂಬ ಉತ್ಕೃಷ್ಟವಾದಂತಹ ಪರಿಣಾಮವನ್ನು ಕೊಡುವಂಥದ್ದು. ಹಾಗೆ ಇದು ಪುಷ್ಪಕ ವಿಮಾನ ಧೂಪ, ಅಗ್ನಿಹೋತ್ರ ಪ್ರಭಾವ ಕೊಡುವಂಥ ಧೂಪ ಇದು. ಈ ಥರ ಬಾಟ್ಲೆಲ್ಲ ಬರುತ್ತೆ. ಇದಕ್ಕೆ 100 ರೂಪಾಯಿ ಮೌಲ್ಯ ಇದೆ. ಸುಮಾರು 45ರಷ್ಟು ಒಳಗೆ ಕೋನ್ಸ್ ಇರುತ್ತೆ.
ಹಾಗೆ ಇದು ಪುಷ್ಪಕ ವಿಮಾನ ಚಿಕ್ಕದು, ಪ್ಯಾಕೆಟ್ನಲ್ಲಿ ತಗೊಳ್ಳುವಂಥದ್ದು. ಇದಕ್ಕೆ ಕೂಡ 12ರಿಂದ 12 ಸ್ಟಿಕ್ ಇರುತ್ತೆ ಸುಮಾರು. ಇದಕ್ಕೆ 30 ರೂಪಾಯಿ ಮೌಲ್ಯ ಇದೆ ಇದರದ್ದು. ಅಗ್ನಿಹೋತ್ರ ಪ್ರಭಾವವನ್ನು ಬೀರುವಂಥದ್ದು, ಅದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸೇ ಇದೆ ಇದರಲ್ಲಿ. ಹಾಗೆಯೇ ತಾಮ್ರಗೌರ ಪೌಡ್ರ್, ಇದು ಈಗಾಗಲೇ ತುಂಬ ಜನಪ್ರಿಯತೆಯನ್ನು ಗೊಳ್ತಾ ಇದೆ. ಇದರಲ್ಲಿ ತಾಮ್ರ, ಹಿತ್ತಾಳೆ, ಸ್ಟೀಲು, ಬೆಳ್ಳಿ, ಬಂಗಾರ ಮತ್ತು ಎಣ್ಣೆ ಜಿಡ್ಡುಳ್ಳ ಪದಾರ್ಥಗಳನ್ನು ಸ್ವಚ್ಛ ಮಾಡಲಿಕ್ಕೆ ಉತ್ಕೃಷ್ಟವಾದಂತಹ ಒಂದು ಹೊಸ ಶೋಧ ಇದು. ಇದರಲ್ಲಿ ಬೆರಣಿಯ ಪುಡಿ ಇದೆ, ಭಸ್ಮ ಇದೆ, ತುಪ್ಪ ಇದೆ, ಹುಳಿ ಉಪ್ಪು ಇದೆ. ಹಾಗಾಗಿ ಆರೋಗ್ಯಕ್ಕೆ ಯಾವುದೂ ಅಪಾಯವಿಲ್ಲ. ಇದು 250 ಗ್ರಾಮಿನ ಒಂದು ಬಾಟ್ಲಿ ಇರುತ್ತೆ. ಇದಕ್ಕೆ 100 ರೂಪಾಯಿ ಇದರ ಮೌಲ್ಯ ಇದೆ. ಇದರಲ್ಲಿ ಯಾವ ಕಲ್ಲು ಇಲ್ಲ, ಕೆಮಿಕಲ್ಲು ಇಲ್ಲ. ಅರ್ಥಾತ್ ಕೆಲವು ಕಡೆ ರಂಗವಲ್ಲಿ ಪುಡಿ ಹಾಕಿದರೆ ತೂಕ ಜಾಸ್ತಿ ಬರುತ್ತೆ, ಪಾತ್ರ ಸವಿಯುತ್ತೆ. ಇದರಲ್ಲಿ ಆ ಥರ ಯಾವುದೂ ಇಲ್ಲ. ಅಕಸ್ಮಾತ್ ಬಾಯಿ ಒಳಗೆ ಹೋದರೂ ಸಹ ಏನೂ ತೊಂದರೆ ಇಲ್ಲ. ಆದರೆ ಹೊರಗಿನಿಂದಲೇ ಉಪಯೋಗಿಸಿ ಇದನ್ನು ಬಾಯಿಗೆ ಹಾಕಬೇಡಿ ಅಂತ ನಾವು ಸಲಹೆ ಮಾಡ್ತೀವಿ. ಗೋರಕ್ಷಾ ಕವಚ, ಇದು ಆ್ಯಂಟಿ ರೇಡಿಯೇಷನ್ ಚಿಪ್ ಇದು. ಇದರ ಒಳಗೆ 2 ಪ್ಯಾಕೆಟ್ ಇದೆ. 2 ಪ್ಯಾಕೆಟ್, ಒಂದೊಂದು ಪ್ಯಾಕೆಟ್ನಲ್ಲಿ ಎರಡೆರಡಿದೆ. ಅದು ಎರಡೆರಡು ಸೇರಿಸೋದು ಇದೊಂದು ಪ್ಯಾಕೆಟ್ ಇದೆ. ಈ ಥರ ಪೌಚ್ ಮಾಡಿದ್ದೀವಿ. ಇದನ್ನು ಹೊರಗೆ ತೆಗೆದು ಉಪಯೋಗಿಸಬೇಕು, ತುಂಬ ಪರಿಣಾಮ ಇದೆ. ಇದು ಗೋಮಯ ಪೌಡರ್, ಬೆರಣಿ ಪೌಡರ್ ಇದು. ತುಪ್ಪ ಸ್ಪರ್ಶ ಆಗಿದೆ ಅದಕ್ಕೆ. ಇದು ಪ್ರತಿನಿತ್ಯ ರಂಗವಲ್ಲಿ ಹಾಕುವಾಗ ಒಂದು ಅರ್ಧ ಲೋಟ ನೀರಿಗೆ ಒಂದು ಅರ್ಧ ಚಮಚ ಪುಡಿ ಹಾಕಿ ನೀರಿನಲ್ಲಿ ಹಾಕಿ ಅದನ್ನು ಹಾಕಿ ನೆಲ ಒರೆಸಿ ರಂಗೋಲಿ ಹಾಕಬೇಕು. ನಮ್ಮ ಪ್ರಾಚೀನ ಪದ್ಧತಿಗೆ ಸುಲಭವಾದಂಥ ಆಚರಣೆಗೆ ಇದು ಅನುಕೂಲ. ಇದರದ್ದು ಮೌಲ್ಯ ಈಗ 40 ರೂಪಾಯಿ ಇದೆ. ತಿಂಗಳುಗಟ್ಟಲೆ ಉಪಯೋಗಕ್ಕೆ ಬರುತ್ತೆ. ತಿಂಗಳ 2-3 ತಿಂಗಳ ತನಕ ಉಪಯೋಗಕ್ಕೆ ಬರುತ್ತೆ ಇದು.
ಮಲೆನಾಡು ಗಿಡ್ಡ ಹಸುವಿನ ತುಪ್ಪವು ತುಂಬ ಶ್ರೇಷ್ಠವಾದದ್ದು, ಹಾಗೆಯೇ ಆರೋಗ್ಯಕರವಾದ್ದು ಆಗಿರುತ್ತದೆ. ಈ ತುಪ್ಪವನ್ನು ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಅರಮನೆ ಮೈದಾನದ ಮಳಿಗೆಯಲ್ಲಿ ನೀವು ತಾಮ್ರಗೌರವನ್ನು ಕೊಂಡುಕೊಂಡಾಗ ಅದೃಷ್ಟವಂತರಿಗೆ ಬಹುಮಾನ ರೂಪದಲ್ಲಿ ಕೊಡುತ್ತಾರೆ.
ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಹೋದಾವಾಗ ಈ ತಾಮ್ರಗೌರವನ್ನು ಕೊಂಡುಕೊಂಡು ನೀವು ತಾಮ್ರಗೌರವನ್ನು ಉಪಯೋಗಿಸಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಹಾಗೆಯೇ ಅದೃಷ್ಟವಂತರಾಗುವ ಭಾಗ್ಯವು ನಿಮ್ಮದಾಗಲಿ.
ಓ ಗೌರಮ್ಮ,
ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ನೀವೆಲ್ಲ ಬನ್ನಿ.
ಗೌರಿ.